ಮತ್ತೆ ಬೋನಿ ಪಕ್ಷಿ ಯಾವಾಗ್ಲೂ ಅಲ್ಲೇ ಇರುತ್ತೆ. ಮತ್ತು ಬೂರಿ ಪಕ್ಷಿ ಆ ಚಿಕ್ಕ ಮನೆಯಲ್ಲೇ ಇರ್ತಿತ್ತು. ಬೋನಿ ಪಕ್ಷಿ ಹೋದ್ಮೇಲೆ ಅದ್ರತ್ರ ಮಾತಾಡೋರೇ ಯಾರೂ ಇಲ್ಲ. ಒಳ್ಳೇದಾಯ್ತು ಈ ಸ್ವಾರ್ಥಿನ ಮನೆಯಿಂದ ಆಚೆ ಕಳ್ಸಿದ್ದು. ಈಗ ಈ ಮನೆಯೆಲ್ಲ ನನ್ಗೆ ಸ್ವಂತ. ಇನ್ನೊಂದ್ ಕಡೆ ಬೋನಿ ಪಕ್ಷಿ ಗಿಣಿರಾಜಗೆ ತುಂಬಾ ಚೆನ್ನಾಗ್ ಸಹಾಯ ಮಾಡ್ತಿದೆ. ಗಿಣಿರಾಜ ಕೂಡ ಅದು ತುಂಬಾನೇ ಇಷ್ಟ ಆಯ್ತು. ಮತ್ತೆ ಗಿಣಿರಾಜಗೆ ಇಷ್ಟ ಆದ ಕಾರಣದಿಂದ ಅವಳನ್ನ ಅವರ ವಾರಸತ್ವವಾಗಿ ಸ್ವೀಕರಿಸ್ಬೇಕು ಅಂತ ಅನ್ಕೋತಾರೆ. ಈ ವಿಷಯ ಬೋರಿ ಪಕ್ಷಿಗೆ ಗೊತ್ತಾಗಿದ ತಕ್ಷಣ ಬೋರಿ ಪಕ್ಷಿಗೆ ಒಂದೇ ಹೊಟ್ಟೆ ಕಿಚ್ಚಾಗ್ಬಿಡುತ್ತೆ. ಮತ್ತೆ ಅದು ಬೋನಿ ಪಕ್ಷಿ ಹತ್ರ ಹೀಗನ್ನುತ್ತೆ, ಶಬಾಷ್ ಸಹೋದರಿ, ನೀನು ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ಯಾ. ನಿನ್ನ ಮನೆಯಿಂದ ಆಚೆ ಕಳ್ಸಿದ ತಕ್ಷಣ ಗಿಣಿರಾಜನ ನೀನು ತಂದೆಯಾಗ್ ಮಾಡ್ಕೊಂಡ್ಯಾ. ಒಂದ್ ವೇಳೆ ನಾನ್ ನಿನ್ನ ಮನೆಯಿಂದ ಆಚೆ ಕಳ್ಸಿಲ್ಲ ಅಂದ್ರೆ ನಿನ್ಗಿದೆಲ್ಲ ಸಿಕ್ತಿತ್ತಾ? ಆದ್ರಿಂದ ಇದು ಎಲ್ಲದಕ್ಕೂ ಹಕ್ಕು ನನ್ಗಿದೆ ಹಂಗಂತ ಹೇಳಿ ಬೋರಿ ಪಕ್ಷಿ ಬೋನಿ ಪಕ್ಷಿನ ಒಡಿಯಕ್ಕಂತ ಹೋಗುತ್ತೆ. ಆಗ ಗಿಣಿರಾಜ ಅಲ್ಲಿಗೆ ಬಂದು ಬೋನಿ ಪಕ್ಷಿನ ಕಾಪಾಡುತ್ತೆ.
ಬೂರಿ ಹಕ್ಕಿ, ನೀನು ನಿನ್ನ ತಂಗಿಯನ್ನೇ ಅವಳ ಮನೆಯಿಂದ ಹೊರಗಡೆ ಹಾಕಿದ್ಯಾ, ಅದನ್ನು ನಾನು ಬಿಟ್ಟಾಕಿದ್ದೆ. ಆದ್ರೆ ನೀನು ಇವತ್ತು ಅವಳಿಗೆ ಹೊಡಿಯೋಕ್ಕೆ ಬಂದಿದ್ಯಾ, ಅದಕ್ಕೆ ನಿಂಗೆ ಕ್ಷಮೆ ಇಲ್ಲ. ಇವಳೀಗ ನನ್ನ ಮಗಳು, ಮತ್ತೆ ನನ್ನ ಮಗಳನ್ನ ಹೊಡೆಯೋದ್ರ ಶಿಕ್ಷೆ ನಿಂಗೆ ಸಿಗುತ್ತೆ. ಜೀವನ ಇಡೀ ಜೈಲಲ್ಲಿರ್ಬೇಕು ನೀನಿನ್ನೀಗ.
ಬೇಡ ಮಹಾರಾಜ, ನನ್ನ ಸಹೋದರಿಗೆ ನೀನ್ ಈ ತರ ಶಿಕ್ಷೆ ಕೊಡ್ಬೇಡ, ದಯವಿಟ್ಟು ಬೇಡ.
ಸರಿ ಕಣಮ್ಮ, ನೀನ್ ಹೇಳಿದ್ದಕ್ಕೆ ಇವಳನ್ನ ನಾನು ಏನೂ ಮಾಡ್ತಾ ಇಲ್ಲ. ಆದ್ರೆ ಈ ಕಾಡನ್ನ ಬಿಟ್ಟು ಇವಳು ಹೋಗ್ಬೇಕು.
ಮತ್ತೆ ಗಿಣಿರಾಜ ಬೋರಿ ಪಕ್ಷಿನ ಅವರ ರಾಜ್ಯದಿಂದಾನೇ ಆಚೆ ಕಳಿಸ್ಬಿಡ್ತಾರೆ. ಮತ್ತೆ ಬೋನಿ ಪಕ್ಷಿನ ಅವರ ವಾರಸತ್ವವಾಗಿ ಪ್ರಕಟಣೆ ಮಾಡ್ತಾರೆ.